ಬೈಂದೂರು ತಾಲೂಕು ರೈತ ಸಂಘದ ವತಿಯಿಂದ 12ನೇ ತಾರೀಕಿಗೆ ಶುಕ್ರವಾರ ರೈತ ಸಂಘದ ನೇತೃತ್ವದಲ್ಲಿ ಈಗ ಇರ್ತಕ್ಕಂಥ ಏನು ಪಟ್ಟಣ ಪಂಚಾಯತ್ ಇದೆ, ಅದನ್ನು ಗ್ರಾಮೀಣ ಪ್ರದೇಶಗಳನ್ನು ಗ್ರಾಮ ಪಂಚಾಯತಾಗಿ ಪರಿವರ್ತನೆ ಮಾಡಬೇಕಂತೇಳಿ ಒಂದು ಹೋರಾಟವನ್ನು ಮಾಡಬೇಕಂತೇಳಿ ತೀರ್ಮಾನವನ್ನು ಮಾಡಿಕೊಂಡಿದ್ದೇವೆ. ಈ ಒಂದು ಹೋರಾಟ ಪಕ್ಷಾತೀತವಾಗಿ ಎಲ್ಲರನ್ನ ಕೂಡಿಕೊಂಡು ಎಲ್ಲರೂ ಒಟ್ಟಾಗಿ ಈ ಒಂದು ಹೋರಾಟವನ್ನು ಮಾಡಬೇಕಂತೇಳಿ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಅದಕ್ಕೆ ಪೂರಕವಾಗಿ ಈಗಾಗಲೇ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಹೋಗಿದೆ. ಇವತ್ತು ಬೈಂದೂರು ಪೇಟೆಗೆ ಸಂಬಂಧಪಟ್ಟ ಹಾಗೆ ಪಟ್ಟಣ ಪಂಚಾಯತನ್ನು ಮಾಡಿ ಗ್ರಾಮೀಣ ಪ್ರದೇಶಗಳನ್ನು ಒಳಗೊಂಡು ಎರಡು ಗ್ರಾಮ ಪಂಚಾಯತ್ಗಳಾಗಿ ಮಾಡಬೇಕಂತೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಮುಖಾಂತರ ಏನು ಇವತ್ತು ಸರ್ಕಾರಕ್ಕೆ ಇವತ್ತು ಪ್ರಸ್ತಾವನೆಗಳು ಹೋಗಿದೆ. ನಮ್ಮ ಆಶಯ ಅದೇ ಇದೆ. ಯಾಕೆಂದರೆ ಈ ರೀತಿ ಆದರೆ ಖಂಡಿತವಾಗಿ ಇದು ಒಳ್ಳೆಯದಾಗ್ತದೆ ಅಂತಕ್ಕಂಥದ್ದು ನಮ್ಮ ಭಾವನೆ. ಆದ್ದರಿಂದ ಈಗಾಗಲೇ ಈ ಒಂದು ಪಟ್ಟಣ ಪಂಚಾಯತ್ ಆದ ಮೇಲೆ ನಮ್ಮ ಹಳ್ಳಿಯ ಗ್ರಾಮೀಣ ಪ್ರದೇಶಗಳಿಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಇವತ್ತು ಆಗ್ತಾ ಇದೆ ಇವತ್ತು. ಯಾಕೆ ಕೇಳಿದರೆ, ಈಗಾಗಲೇ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಅಕ್ರಮ ಸಕ್ರಮ ಇರ್ಬೋದು, 94C ಇರ್ಬೋದು, ಆಶ್ರಯ ಮನೆಗಳಿರ್ಬೋದು, SC ST ಸ್ಕೀಮ್ಗಳಿರ್ಬೋದು, ಅಥವಾ ರೈತರ ಕಾರ್ಯಕ್ರಮಗಳಿರ್ಬೋದು, ಅನೇಕ ಕಾರ್ಯಕ್ರಮಗಳಿಗೆ ಇವತ್ತು ತೊಂದರೆ ಆಗ್ತಕ್ಕಂಥ ಇವತ್ತು ದೊಡ್ಡ ರೀತಿಯಾದಂಥ ಸಮಸ್ಯೆ ಇವತ್ತು ಎದುರಾಗಿದೆ. ಅದನ್ನು ಇವತ್ತು ನಿವಾರಣೆ ಮಾಡಬೇಕಾಗಿದೆ. ಈ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಇದಕ್ಕೊಂದು ಸ್ವರೂಪವನ್ನು ಇವತ್ತು ಕೊಡಬೇಕಾಗಿದೆ. ಯಾಕೆ ಕೇಳಿದರೆ, ಇವತ್ತು ಹಳ್ಳಿಯಲ್ಲಿ ವಾಸಿರ್ತಕ್ಕಂಥ ಏನು ರೈತ ಬಾಂಧವರಿದ್ದಾರೆ, ಖಂಡಿತವಾಗಿ ಅವರೆಲ್ಲರೂ ಇವತ್ತು ಜನಾಕ್ರೋಶಗೊಂಡಿದ್ದಾರೆ. ಯಾಕೆ ಕಂಡ್ರೆ ಇವತ್ತು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮಗೆ ಬದುಕಲಿಕ್ಕೆ ಇವತ್ತು ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ನಮ್ಮ ಸಾರ್ವಜನಿಕರು ಬಂದಿದ್ದಾರೆ. ಆದ್ದರಿಂದ ನಾನು ಹೇಳ್ತಕ್ಕಂಥದ್ದು, ನಮ್ಮ ಏನು ಇವತ್ತು ನಮ್ಮ ಜನಪ್ರತಿನಿಧಿಗಳು, ಶಾಸಕರಿರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು, ಮಾಜಿ ಶಾಸಕರುಗಳಿರ್ಬೋದು, ಇವರೆಲ್ಲರೂ ಒಂದು ಪ್ರಯತ್ನಗಳನ್ನು ಮಾಡಿ ಇದಕ್ಕೆ ಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ತಾವೆಲ್ಲರೂ ಕೊಡಬೇಕು. ಅದೇ ರೀತಿಯಲ್ಲಿ ಸರ್ಕಾರ ಇದನ್ನು ಗಂಭೀರವಾಗಿ ಒಂದು ಪರಿಗಣನೆ ಮಾಡಿ ಇದನ್ನು ಪಟ್ಟಣ ಪಂಚಾಯತನ್ನು ಸಿಟಿಗೆ ಅದನ್ನು ಸೀಮಿತ ಮಾಡಿ ಗ್ರಾಮೀಣ ಪ್ರದೇಶಗಳನ್ನು ಗ್ರಾಮ ಪಂಚಾಯತ್ ಆಗಿ ಪರಿವರ್ತನೆ ಮಾಡುವಲ್ಲಿ ಖಂಡಿತವಾಗಿ ಇದಕ್ಕೆ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ ಇವತ್ತು.